ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶಾಲಿನಿ ಜಯಶಂಕರ್. ಮಾಹಿತಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಿಯುಸಿ ಅರ್ಹತೆಯ 3445 ರೈಲ್ವೆ ಎನ್ಟಿಪಿಸಿ ಹುದ್ದೆಗೆ ಅರ್ಜಿಯ ಲಿಂಕ್ ಬಿಡುಗಡೆ. ರೈಲ್ವೆ ಇಲಾಖೆಯು ಅಂಡರ್ ಗ್ರಾಜ್ಯುಯೇಟ್ ಅರ್ಹತೆಯ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗಿರಿಯ ಹುದ್ದೆಗಳಿಗೆ ಇದೀಗ ನೋಟಿಫಿಕೇಷನ್ ಬಿಡುಗಡೆ ಜೊತೆಗೆ ಆನ್ಲೈನ್ ಅರ್ಜಿ ಲಿಂಕನ್ನು ಸಹ ಬಿಡುಗಡೆ ಮಾಡಿದೆ. ನೀವೇನಾದರೂ ಪಿಯುಸಿ ಪಾಸಾಗಿದ್ದು ಕೇಂದ್ರ ಸರ್ಕಾರಿ ಹುದ್ದೆಯಲ್ಲಿ ಆಸಕ್ತರಾಗಿದ್ದಲ್ಲಿ ಈಗಲೇ ಅರ್ಜಿ ಹಾಕಿರಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಪಿಯುಸಿ ಅಥವಾ 12ನೇ ತರಗತಿ ಪಾಸ್ ಅಥವಾ ತತ್ಸಮಾನ ವಿದ್ಯಾರ್ಹತೆಯವರಿಗೆ ಎನ್ಟಿಪಿಸಿ ಜಾಬ್. ಆನ್ಲೈನ್ ಅರ್ಜಿಗೆ ಅಕ್ಟೋಬರ್ 20 ಕೊನೆಯ ದಿನ. ಒಟ್ಟು 3445 ಅಪ್ಲಿಕೇಶನ್. ಭಾರತೀಯ ರೈಲ್ವೆಯಲ್ಲಿ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗಿರಿ ಅಡಿಯಲ್ಲಿ ಅಗತ್ಯ ಇರುವ ಹುದ್ದೆಗಳ ಪೈಕಿ 3445 ಅಂಡರ್ ಗ್ರಾಜ್ಯುಯೇಟ್ ಕ್ಯಾಟಗಿರಿ ಪೋಸ್ಟ್ಗಳನ್ನು ಭರ್ತಿ ಮಾಡಲು ಇತ್ತೀಚೆಗೆ ಅಧಿಕೃತ ನೋಟಿಫಿಕೇಷನ್ ಅನ್ನು ಬಿಡುಗಡೆ ಮಾಡಲಾಗಿತ್ತು. ಇದೀಗ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಲಿಂಕನ್ನು ಬಿಡುಗಡೆ ಮಾಡಲಾಗಿದೆ. ಎನ್ಟಿಪಿಸಿ ಅಂಡರ್ ಗ್ರಾಜ್ಯುಯೇಟ್ ಕೆಟಗರಿ ಅಡಿಯಲ್ಲಿ ಕರ್ನಾಟಕದಲ್ಲಿ 48, ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಐದು, ಅಕೌಂಟ್ಸ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಏಳು, ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಸೇರಿ ಒಟ್ಟು 60 ಉದ್ಯೋಗಗಳನ್ನು ನೇಮಕ ಮಾಡಲಾಗುತ್ತಿದೆ. ದೇಶದಾದ್ಯಂತ ಒಟ್ಟು 3445 ಎನ್ಟಿಪಿಸಿ ಅಂಡರ್ ಗ್ರಾಜ್ಯುಯೇಟ್ ಕ್ಯಾಟಗಿರಿ ಹುದ್ದೆಗಳಿವೆ. ಈ ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ವಿಧಾನ. ಶೈಕ್ಷಣಿಕ ಅರ್ಹತೆ: ಪಿಯುಸಿ ಅಥವಾ 12ನೇ ತರಗತಿ ಪಾಸ್ ಅಥವಾ ತತ್ಸಮಾನ ವಿದ್ಯಾರ್ಹತೆ ಪಾಸ್. ಪಿಯುಸಿ ವಿದ್ಯಾರ್ಹತೆಯುಳ್ಳವರಿಗೆ ರೈಲ್ವೆ ಎನ್ಟಿಪಿಸಿ ಹುದ್ದೆ ವಿವರ: ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ 2022, junior clerk cum typist 990, accounts clerk cum typist 361, train clerk 72. PUC ವಿದ್ಯಾರ್ಹತೆಯುಳ್ಳವರಿಗೆ railway NTPC ಹುದ್ದೆವಾರು ಬೇಸಿಕ್ ವೇತನ: ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ 21,700, accounts clerk cum typist 19,900, junior clerk cum typist 19,900, train clerk 19,900. ಅರ್ಜಿಯ ಅಪ್ಲಿಕೇಶನ್ ಸಲ್ಲಿಸುವ ದಿನಾಂಕಗಳು: ಅಪ್ಲಿಕೇಶನ್ ಸ್ವೀಕಾರ ದಿನಾಂಕ 21-9-2024ರಿಂದ ಅಪ್ಲಿಕೇಶನ್ ಸಲ್ಲಿಸಲು ಕೊನೆಯ ದಿನಾಂಕ 20-10-2024ರ ರಾತ್ರಿ 11:50 ಗಂಟೆಯವರೆಗೆ. ಅರ್ಜಿ ಶುಲ್ಕ ಪಾವತಿಗೆ ನಿಗದಿತ ಕೊನೆಯ ದಿನಾಂಕ 22-10-2024.
ಹಾಗೂ ಅಪ್ಲಿಕೇಶನ್ ತಿದ್ದುಪಡಿಗೆ ಅವಕಾಶ ನೀಡುವ ದಿನಾಂಕಗಳು 23-10-2024ರಿಂದ 1-11-2024ರವರೆಗೆ. ಪಿಯುಸಿ ವಿದ್ಯಾರ್ಹತೆಯುಳ್ಳವರು ರೈಲ್ವೆಯ ಎನ್ಟಿಪಿಸಿ ಹುದ್ದೆಗೆ ಅರ್ಜಿ ಹಾಕಲು ವಯಸ್ಸಿನ ಅರ್ಹತೆಗಳು: ದಿನಾಂಕ 1-1-2025ಕ್ಕೆ ಕನಿಷ್ಠ 18 ವರ್ಷ ಪೂರೈಸಿರಬೇಕು. ದಿನಾಂಕ 1-1-2025ಕ್ಕೆ ಗರಿಷ್ಠ 33 ವರ್ಷ ವಯಸ್ಸು ಮೀರಿರಬಾರದು. ಒಬಿಸಿ ವರ್ಗದವರಿಗೆ 3 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 5 ವರ್ಷ ವಯಸ್ಸಿನ ಸಡಿಲಿಕೆ ನಿಯಮ ಇದೆ. ಅಪ್ಲಿಕೇಶನ್ ಶುಲ್ಕ ವಿವರ: ಸಾಮಾನ್ಯ ಹಾಗೂ ಒಬಿಸಿ ವರ್ಗದವರಿಗೆ ₹500, ಎಸ್ಸಿ, ಎಸ್ಟಿ, ಮಾಜಿ ಸೈನಿಕ, ಪಿಡಬ್ಲ್ಯೂಡಿ, ಮಹಿಳಾ, ಟ್ರಾನ್ಸ್ಜೆಂಡರ್, ಇಡಬ್ಲ್ಯೂಎಸ್ ಕ್ಯಾಟಗರಿಯವರಿಗೆ ₹250ಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.